ಮದುವೆ ಕೆಲವೇ ದಿನ ಇದ್ದಾಗ ನಿರಾಕರಿಸುವಂಥ ವಧು ಅಥವಾ ವರ, ಇಲ್ಲ ಸಲ್ಲದ ಅಮಾನನೀಯ ಗುಮಾನಿಗಳು, ಸಮಾಜದ ಜನರ ಬಾಯಿಂದ ಬಾಯಿಗೆ ಹರಡುವ ರೆಕ್ಕೆ ಪುಕ್ಕವಿಲ್ಲದ ಆರೋಪಗಳು, ಇದೆಲ್ಲ ಸುದ್ದಿ ಕೇಳಿದ ತಂದೆನೋ ತಾಯಿನೋ ಮನೆ ಹಿರಿಯರೋ ಆಸ್ಪತ್ರೆಗೆ ದಾಖಲು. ಇತ್ತೀಚೆಗೆ ಹಾಸನದೊಳಗ ತಾಳಿ ಕಟ್ಟು ವೇಳೆ ಸಿನಿಮಿ ರೀತಿಯೊಳಗ ಕತ್ತಳ್ಳಾಡಿಸಿ ಮದುವೆ ಬೇಡ ಎಂದಿರುವ ವಧು, ಮದುವೆ ಮಂಟಪದೊಳಗ ಕೋಲಾಹಲ, ಹೀಗೆ ಇಂಥ ಸಾಲು ಸಾಲು ಸುದ್ದಿಗಳು. ಇವೆಲ್ಲ ಏಕೆ ಹೆಚ್ಚಾಗಕತ್ತಾವು? ಇದರಲ್ಲಿ ಯಾರ್ದು ತಪ್ಪು, ಯಾರ್ದು ಸರಿ, ಸಮಾಜದ ಮೇಲಾಗುವ ಪರಿಣಾಮಗಳೇನು, ಇದನ್ನು ತಡೆಗಟ್ಟುವಲ್ಲಿ ಸಮಾಜ ಏನು ಕಾರ್ಯ ಮಾಡಬಹುದು, ಇವುಗಳ ಬಗ್ಗೆನೇ ಇವತ್ತು ಚರ್ಚೆ ಮಾಡೋಣ. ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನನ್ನು ಒತ್ತಿ. ಯಾವುದೋ ಒಂದು ಸಂಗತಿ ಅಥವಾ ಇನ್ಸಿಡೆಂಟ್ ನಡೆದಾಗ ಅದ್ರ ಹಿಂದೆ ಪ್ರಮುಖವಾಗಿ ಹಲವಾರು ಕಾರಣಗಳು ಇರ್ತವೆ. ಅಂದರೆ ನಾವಿಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ತಿಲ್ಲ, ಎಲ್ಲರೂ ತಮ್ಮ ತಮ್ಮ ಜಾಗದಲ್ಲಿ ಸರಿಯಾಗೇ ಇದ್ದೀವಿ ಅಂತ ತಿಳಿದುಕೊಂಡಿರ್ತಾರೆ. ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರು ಎನ್ನುವ ಹಾಗೆ ಮನೆಯಿಂದಲೇ ಎಲ್ಲವೂ ಪ್ರಾರಂಭವಾಗಿ ಮುಂದೆ ಸಮಾಜದ ಪ್ರಭಾವದ ಜೊತೆಗೆ ಒಂದು ಹಂತವನ್ನು ಮುಟ್ಟುತ್ತೆ. ಅದಕ್ಕೆ ಸಂಸ್ಕೃತದೊಳಗೆ ಒಂದು ಮಾತು ಹೇಳ್ಯಾರ, ಏನಂದ್ರೆ ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋನ ಪಾಟಿತ. ಅಂದರೆ ತಂದೆ ತಾಯಿಗಳು ಶಿಕ್ಷಣ ಕೊಡಲೇಬೇಕು, ಇಲ್ಲವಾದ್ರೆ ಅವರ ಆ ಮಕ್ಕಳಿಗೆ ಶತ್ರುವಿನ ಸಮಾನ ಅಂತ. ಹುಟ್ಟಿದಾಗ ತಂದೆ ತಾಯಿಗಳಿಗೆ ಮಕ್ಕಳು, ಅವರು ಬೆಳೀತಾ ಹೋದಾಗ ಸ್ನೇಹಿತರಂತ ತಂದೆ ತಾಯಿಗಳು ತಿಳಿದುಕೊಳ್ಳಲೇಬೇಕು. ಯಾಕಂದ್ರೆ ಮಕ್ಕಳ ದೇಹದಲ್ಲಾಗುವ ಹಾರ್ಮೋನ್ಗಳ ಬದಲಾವಣೆ ಹಾಗೂ ಮನೆಯಲ್ಲಿ ಅವರ ತಂದೆ ತಾಯಿಯರು ಹೇಗಿರ್ತಾರೆ ಎಂಬ ಸಂಗತಿಗಳ ಮ್ಯಾಗ ಒಂದು ರೀತಿಯ ಜಿಜ್ಞಾಸೆಯ ಕುತೂಹಲ ಮೂಡ್ಕೋಂತ ಸಾಗುತ್ತೆ. ಜವಾಬ್ದಾರಿಯುತ ತಂದೆ ತಾಯಿಗಳು ಅವರ ವಯಸ್ಸನ್ನು ದಾಟಿಕೊಂಡು ಬಂದವರಾಗಿರ್ತಾರೆ. ತಾವೇ ಖುದ್ದಾಗಿ ಅವರನ್ನು ಮುಕ್ತವಾಗಿ ಆತ್ಮೀಯವಾಗಿ ಮಾತುಗೆಳೆದು ತಮ್ಮ ಪರಿಸ್ಥಿತಿ, ಸಮಾಜದಲ್ಲಿ ತಮಗೆ ತಮ್ಮ ಮನೆತನಕ್ಕಿರುವಂಥ ಧನಾತ್ಮಕ ಋಣಾತ್ಮಕ ವಿಷಯಗಳನ್ನು ಮನಮುಟ್ಟುವಾಗ ಸಮಯ ಸಿಕ್ಕಾಗೆಲ್ಲ ಹೇಳ್ತಿರ್ಬೇಕು. ವಯೋಸಹಜ ಹಾರ್ಮೋನ್ಗಳ ಉತ್ಪತ್ತಿ ಒಂದಿಷ್ಟು ವಿಷಯದ ಬಗ್ಗೆ ಅತೀವವಾದ ಆಸಕ್ತಿಯನ್ನು ಹುಟ್ಟುಹಾಕುತ್ತೆ. ಆಗ ಅದನ್ನು ಯಾರ ಮುಂದೆ ವ್ಯಕ್ತಪಡಿಸ್ಬೇಕು ಅವರು? ಅದಾಗಲೇ ಮನ್ಯಾಗ ಅಪ್ಪ ಅಮ್ಮ ನಡುವೆ ಬಿಗುವಿನ ವಾತಾವರಣ ಇರುವುದರಿಂದ ಅಂಥ ಸೂಕ್ಷ್ಮ ಹಾಗೂ ಅತಿ ಅವಶ್ಯಕ ಆಗಿರುವಂಥ ಈ ವಿಷಯ ಎರಡನೇ ದರ್ಜೆ ವಿಷಯವಾಗುತ್ತೆ. ಮುಕ್ತವಾಗಿ ಮಾತಾಡೋಕೆ ಆಗುವುದಿಲ್ಲ. ಇಲ್ಲೇ ನೋಡಿ, ನಮ್ಮ ವಯಸ್ಸಿಗೆ ಬಂದಿರುವ ಮಕ್ಕಳು ತಮ್ಮ ವಿರುದ್ಧ ವಿರುದ್ಧ ಲಿಂಗಿಗಳತ್ತ, ಅಪೋಸಿಟ್ ಜೆಂಡರ್ಗಳತ್ತ ಒಂಥರ ಅಟ್ರಾಕ್ಷನಿಗೆ ಒಳಗಾಗ್ತಾರೆ. ಒಂದಿಷ್ಟು ಸಾಂತ್ವನದ ಸಮಾಧಾನಕರ ಹಿತನುಡಿಗಳ ವಿನಿಮಯದಿಂದ ಆರಂಭವಾಗುವ ಅವರ ಸಂಬಂಧ ಪ್ರೀತಿ ಅನ್ನೋ ಮಾಯಾಜಾಲಯತ್ತ ಹೊರಳಿ ಬಿಡ್ತದೆ. ಆಗ ಮನೆಯವರು ಒಮ್ಮಕ್ಲೆ ಅವರನ್ನು ಹೆದರಿಸುವ ಬೆದರಿಸುವ ವಿಫಲ ಕಾರ್ಯಕ್ಕೆ ಕೈ ಹಾಕಿ ಅವರ ಸಮಸ್ಯೆಗೆ ಒಂದು ತಾರ್ಕಿಕ ಪರಿಹಾರ ಕಂಡುಕೊಳ್ಳದೆ ಹೆದರಿಸಿ ಬೆದರಿಸಿ ಸುಮ್ಮನಾಗಿಬಿಡ್ತಾರೆ. ಆಗ ಹದಿವಯಸ್ಸಿನ ಹಠ, ಕೋಪ, ತಾಪ ಎಲ್ಲವೂ ಮತ್ತಷ್ಟು ಕಠಿಣತೆಯ ಜಟಿಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮಟ್ಟಿಗೆ ಆ ಮಕ್ಕಳನ್ನ ಪರೋಕ್ಷವಾಗಿ ಪ್ರೇರೇಪಿಸ್ಬಿಡ್ತಾವೆ. ಈ ನಡುವೆ ಅವರಿಗೆ ಬುದ್ಧಿ ಕಲಿಸುವ ಹಠಕ್ಕೆ ಬಿದ್ದ ಮನೆಯವರು ಅವ್ರ ಇಚ್ಛಾಶಕ್ತಿ ವಿರುದ್ಧವಾಗಿ ತರಾತುರಿ ಒಳಗೆ ಮದುವೆ ಮಾಡೋಕ್ಕೂ ಮುಂದಾಗ್ಬಿಡ್ತಾರೆ. ಇಲ್ಲೇ ನೋಡಿ ನಮ್ಮ ಹಿರಿಕರು ಕೊಂಚ ತಪ್ಪಿನ ಹಾದಿಯನ್ನು ಹಿಡಿಯೋದು. ಹಿಂದಿನ ಕಾಲದ ರೀತಿ ಒಮ್ಮೆ ಮದುವೆ ಆದರೆ ಮುಗೀತು, ಎಲ್ಲವೂ ಸರಿಯಾಗುತ್ತೆ ಅನ್ನೋ ಭ್ರಮೆಯಲ್ಲಿ ಇನ್ನೂ ಇದ್ದಾರೆ ಅವರು. ಅದಕ್ಕೆ ಏನೋ ಸಾವಿರ ಸುಳ್ಳು ಹೇಳಿ ಆದರೂ ಒಂದು ಕಲ್ಯಾಣ ಅಂದ್ರೆ ಮದುವೆ ಮಾಡುವಂಥ ಒಂದು ಜನಪದ ಮಾತು ಹುಟ್ಟಿದ್ದು. ಆದ್ರೆ ಈಗ ಕಾಲ ಬದಲಾಗೈತಿ. ಅವರವರ ಇಚ್ಛಾಶಕ್ತಿ ವಿರುದ್ಧ ಯಾರೂ ಹೋಗಕ್ಕೆ ಇಷ್ಟಪಡುವುದಿಲ್ಲ. ಸಂಪ್ರದಾಯ, ಜಾತಿ, ಧರ್ಮ, ಮನೆತನದ ಮರ್ಯಾದೆ ಎಲ್ಲವೂ ಈಗ ಮಕ್ಕಳಿಗೆ ನಗಣ್ಯವಾಗಿಬಿಟ್ಟೈತಿ. ಯಾಕಂದ್ರೆ ಅವರು ಮಾನಸಿಕವಾಗಿ ಒಂದು ರೀತಿಯ ರೋಗಗ್ರಸ್ತ ಮನಸ್ಥಿತಿಯಲ್ಲಿ ಇರ್ತಾರೆ ಆ ಸಂದರ್ಭದಲ್ಲಿ. ಅಂದ್ರೆ ಮನಸ್ಸು ರೋಗಗ್ರಸ್ತವಾಗಿರಕ್ಕೆ ಯಾರು ಕಾರಣರು? ಇನ್ನೂ ಒಂದಿಷ್ಟು ಕೇಸ್ಗಳಲ್ಲಿ ಮನೆಯವರು ಹಳೆಯ ಸಂಬಂಧ, ತವರು ಮನೆ, ಮಾವನ ಮನೆ ಅಂತ ಅರ್ಥವಿಲ್ಲದ, ಅಂದ್ರೆ ಆ ಜೋಡಿಗಳ ಜೀವನ ಶೈಲಿಯಲ್ಲಿ ಅಜಗಜಾಂತರ ವ್ಯತ್ಯಾಸ ಇದ್ರೂ ಇಬ್ಬರನ್ನ ಮದುವೆ ಮಾಡಿಸಿಯೇ ತೀರಬೇಕು ಎಂಬ ಒಣ ಪ್ರತಿಷ್ಠೆ ಹಠಕ್ಕೆ ಬಿದ್ದು ಬಿಡ್ತಾರೆ. ಅದಕ್ಕೆ ಪ್ರತ್ಯಕ್ಷವಾಗಿ ಸಮಾಜ, ಬಂಧು ಬಾಂಧವರ ಕುಮ್ಮಕ್ಕು ಬೇರೆ ಇರ್ತೈತಿ. ವಿವಿಧ ಕಡೆಯಿಂದ ವಧುವರರ ಮೇಲೆ ಒತ್ತಡ ಹೇರಕ್ಕೆ ಪ್ರಾರಂಭಿಸ್ತಾರೆ. ಸಾಲದಕ್ಕೆ ಒಂದು ರೀತಿಯ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಕೂಡ ಅನುಸರಿಸ್ತಾರೆ. ಜನ್ರೇಷನ್ ಗ್ಯಾಪ್ ಇರೋದ್ರಿಂದ ಹಿರಿಯರ ಮತ್ತು ಕಿರಿಯರ ನಡುವಿನ ಭಾವನೆಗಳು ಸರಿಯಾಗಿ ಬೆಸೆಯುವುದಿಲ್ಲ. ಅವ್ರು ಹೇಳೋದು ಇವ್ರಿಗೆ ಅರ್ಥ ಆಗೋಲ್ಲ, ಇವ್ರು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ. ಇಷ್ಟೆಲ್ಲ ಆದಮೇಲೆ ಮಕ್ಕಳಾದವರು ಸೋತು ಮದುವೆಯಾಗಿ ಅನುಭವಿಸುವ ಯಾತನೆಗಳನ್ನು ನೋಡುವ ಸಮಾಜದ ಅಕ್ಕಪಕ್ಕದವರು ಆ ರೀತಿ ನಮಗೆ ಆಗದಿರಲಿ ಅಂತ ನಿರ್ಧರಿಸ್ಕೊಂತಾರೆ. ಮದುವೆ ನಂತರನೂ ಏನಾದರೂ ಸಮಸ್ಯೆ ಬಂದರೆ ಅದಕ್ಕೂ ಸರಿಯಾದ ಪರಿಹಾರ ಕಂಡುಕೊಳ್ಳದೆ ನಿನ್ನ ಹಣೆ ಬರ ಇಷ್ಟಿತ್ತು ಅನ್ನೋ ಬಾಲಿಶ ಮಾತುಗಳನ್ನು ಹೇಳಿ ಕೈ ತೊಳ್ಕೊಂಡ್ಬಿಡ್ತಾರೆ. ಇದೆಲ್ಲವನ್ನು ನೋಡುವ ಸಮಾಜದ ಇತರ ಹರೆಯದ ಹುಡುಗ ಹುಡುಗಿಯರು ಹೆತ್ತವರ ವಿರುದ್ಧವಾಗಿ ನಿರ್ಧಾರ ತೆಗೆದುಕೊಳ್ಳಕ ತಯಾರಾಕಾರ. ಅದಕ್ಕೆ ನಾವು ಹೇಳ್ತಿರೋದು ಮಕ್ಕಳಿಗೆ ಮಕ್ಕಳಿಗಾಗಿ ಚಿಕ್ಕಂದಿನಿಂದಲೂ ಮುತುವರ್ಜಿ ವಹಿಸಿ ಎಂದು. ಮ್ಯೂಚುವಲ್ ರಿಸ್ಪೆಕ್ಟ್, ಪರಸ್ಪರ ಹೊಂದಾಣಿಕೆ ಇರಲೇಬೇಕು. ಅದಕ್ಕೆ ಕಡ್ಡಕ್ಕ ಬೆಂಕಿ ಹತ್ತಿದಾಗ ಬಾವಿ ತೋಡೋ ಬದಲು, ಅಂದ್ರೆ ಈ ರೀತಿ ಅಹಿತಕರ ಘಟನೆ, ಸಹಿಸಲ ಸಾಧ್ಯವಾದಂಥ ಘಟನೆ ನಡೆಯುವ ಮೊದಲು ಎಲ್ಲರೂ ಎಚ್ಚೆತ್ತುಕೊಳ್ಳೋಣ. ಸಮಾಜ ಏನನ್ನುತ್ತೆ, ಸಂಬಂಧಿಕರು ಏನಂತಾರೆ, ಊರಲ್ಲಿ ನಮ್ಮ ಮಾನ ಮರ್ಯಾದೆ ಏನಾಗುತ್ತೆ ಅನ್ನೋ ಅರ್ಥವಿಲ್ಲದ ಅನಾವಶ್ಯಕ ವಿಚಾರಗಳನ್ನು ತಲೆಯಾಗಿ ತುಂಬಿಕೊಂಡು ನಿಮ್ಮ ಮನೆಯಲ್ಲಿನ ಮನಃಶಾಂತಿ ಕಳೆದುಕೊಳ್ಳೋ ನಿರ್ಧಾರವನ್ನು ದಯವಿಟ್ಟು ಯಾರು ಮಾಡಬೇಡಿ. ಸಂಬಂಧಿಕರು ಒಂದೆರಡು ದಿನ ಅಂದ್ರೆ ಮನೆ ಮುಂದೆ ಹಂದ್ರ ಚಪ್ರಿ ಇರೋರಿಗೆ ಮಾತ್ರ ಮಾತಾಡ್ತಾರೆ. ಸಮಾಜ ಕೂಡ ಅಷ್ಟೇ, ತಮಗೆ ಯಾವುದೋ ಮುಖ್ಯ ಕೆಲಸ ಬರುವವರೆಗೂ ಮಾತಾಡ್ತಾರೆ, ಅಂದ್ರೆ ಖಾಲಿ ಕೂತಾಗ ಮಾತ್ರ ಮಾತಾಡ್ತಾರೆ. ಮರಳಿ ಬೇಕಂದಾಗ ಹುಟ್ಟಿ ಬರಾಕ ಈ ಮನುಜ ಜನ್ಮ ಹುಲ್ಲು ಕಡ್ಡಿ ಅಲ್ಲ. ಈಗಿನ ಯುವ ಪೀಳಿಗೆಗಾಗಿ ಒಂದು ಮಾತು, ನಿಮ್ಮ ಒಂದು ವಯಸ್ಸಿನ ಅಬ್ಬರದ ನಿರ್ಧಾರ ನಿಮ್ಮ ಮನೆಯವರ ಬುಡವನ್ನ ಬುಡಮೇಲು ಮಾಡದೇ ಇರಲಿ. ಇತ್ತೀಚೆಗೆ ನಡೆದಂಥ ಹಾಸನದ ಘಟನೆಯನ್ನ ಪರಾಮರ್ಶೆ ಮಾಡಿ ನೋಡಿದಾಗ ಆ ಹುಡುಗ ಸರ್ಕಾರಿ ಶಾಲೆಯ ಶಿಕ್ಷಕರಂತೆ, ಅಂದ್ರೆ ಒಂದು ಒಳ್ಳೆ ಸರ್ಕಾರಿ ಉದ್ಯೋಗದಲ್ಲಿರುವಂಥ ವರನನ್ನೇ ಹುಡುಕಿ ಮದುವೆ ಮಾಡುವಾಗ ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು ತಂದೆ ತಾಯಿಗಳು.
ಅವ್ರು ಎಷ್ಟು ನೋವು ಅನುಭವಿಸಿರ್ಬೋದು ಆ ಆ ಘಟನೆ ಆದ ನಂತರ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತೀನಿ, ಇದಕ್ಕಿಂತನೂ ಚಲೋತ್ನಾಗ ಬದುಕ್ತೀನಿ ಅನ್ನುವಂಥ ಒಂದು ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ಮಾತ್ರ ನೀವು ಈ ಸ್ಟೆಪ್ಪನ್ನು ತಗೋಬೇಕು. ಹುಡುಗ ಆಯ್ತು, ಹುಡುಗಿ ಆಯಿತು. ಯಾಕಂತಂದರೆ ನೀವು ಒಂದು ನಿಮ್ಮನ್ನು ಚಲೋ ಇಡೋಕ್ಕೋಸ್ಕರನೇ ಅವ್ರು ಆ ರೀತಿ ಒಂದು ಒಳ್ಳೆಯ ವರನನ್ನು ಹುಡುಕ್ತಿರ್ತಾರೆ. ಒಂದು ನೀವು ಅವರನ್ನು ಮನಸ್ಸು ಮುರಿದು ಸಮಾಜದಲ್ಲಿ ಅವ್ರನ್ನ ಜೀವಂತ ಶವ ಮಾಡಿ ಹೋಗಿರೋದು ಒಂದಾದರೆ, ನಾಳೆ ನಿಮ್ಮ ಜೀವನ ಏನಾದರೂ ಹೆಚ್ಚು ಕಡಿಮೆ ಆಗಿ ನೀವು ಸರಿಯಾಗಿ ಬಾಳಿಲ್ಲ ಅಂದರೆ ಮತ್ತೊಮ್ಮೆ ಸಾಯ್ತಾರೆ ಅವರು. ಸೊ ಅದಕ್ಕೋಸ್ಕರ ನಿಮ್ಮ ಮೇಲೆ ನಿಮ್ಗೆ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಈ ರೀತಿಯ ನಿರ್ಧಾರಗಳನ್ನು ತಗೊಳ್ರಿ. ಮನೆಯ ಭದ್ರತೆ, ಗೌರವ ಇರುವುದು ಆ ಮನೆಯ ಬುನಾದಿಯಲ್ಲಿ. ಅದೇ ರೀತಿ ಆ ತಂದೆಯ ಗೌರವ ಘನತೆ ಇರುವುದು ಆ ಮನೆಯ ಮಕ್ಕಳ ನಡತೆಯಲ್ಲಿ. ಹೀಗಾಗಿ ನಿಮ್ಮ ಒಂದು ವಯಸ್ಸಿನ ಅಬ್ಬರದ ನಿರ್ಧಾರ ನಿಮ್ಮ ಮನೆಯವರ ಬುಡವನ್ನು ಬುಡುಮೇಲು ಮಾಡದಿರಲಿ ಬಂಧುಗಳೇ. ಆಚಾರಕ್ಕೆ ಅರಸರಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ, ಜಗಕ್ಕೆಲ್ಲ ಜ್ಯೋತಿಯಾಗಿ ಅಂತ ನಿಮ್ಮನ್ನು ಬೇಡಿಕೊಳ್ತೀವಿ. ಈ ನಿಟ್ಟಿನಲ್ಲಿ ಮನೆಯ ಸರ್ವ ಸದಸ್ಯರು ಅಂದ್ರೆ ಹಿರಿಯರು ಕಿರಿಯರು ಪರಸ್ಪರ ಹೊಂದಾಣಿಕೆಯಿಂದ ಇದ್ರೆ ಮುಂದೆ ಯಾವುದೇ ಅಹಿತಕರ ಘಟನೆ ನಡೆಯುವುದಿಲ್ಲ. ಅಂದ್ರೆ ಹೊರಗಿನ ಯಾವುದೇ ಒಂದು ಶಕ್ತಿ ಕೂಡ ನಿಮ್ಮ ಬುನಾದಿಯನ್ನು ಅಲ್ಲಾಡ್ಸಕ್ಕೆ ಸಾಧ್ಯವಿಲ್ಲ. ಹಂಗಂತ ಯಾವುದೂ ಕೂಡ ಅಂದುಕೊಂಡ ಸಲೀಸಾಗಿ ಸಾಗುವುದಿಲ್ಲ. ಅದಕ್ಕಾಗಿ ಏನು ಹೇಳೋದಂದ್ರೆ, ಬಾಳ ಕದನದಲ್ಲಿ ಭರವಸೆಗಳು ಬೇಕೇ ಬೇಕು. ನಾಳೆ ನಮ್ಮದೆನ್ನುವ ನನ್ನದೆನ್ನುವ ನಂಬಿಕೆಗಳು ಕೂಡ ಬೇಕು. ಈ ಜೀವರಾಶಿಯೊಳಗೆ ಮಾನವರಿಗೆ ಬಹಳ ಆದ್ಯತೆ ಐತಿ. ಒಂದು ವೇಳೆ ನಾವೇ ಮೂಢರಾದ್ರ ಜ್ಞಾನಕ್ಕೆ ಎಲ್ಲೈತ್ರಿ ಪೂಜ್ಯತೆ? ಇಲ್ಲಿ ನಾವೆಲ್ಲರೂ ಈಜಬೇಕು, ಇದ್ದು ಜಯಿಸಬೇಕು. ನಾಗರಿಕರಾದ ಮೇಲೆ ಸುಗುಣರಾಗಲೇಬೇಕು. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.